ಏರ್ಪಡಿಸಲಾಗಿದೆ. ವೈದ್ಯಕೀಯ ಪರೀಕ್ಷೆ ಬಳಿಕ ಅವರನ್ನ ಕೋರ್ಟ್ಗೆ ಹಾಜರುಪಡಿಸುವಂತ ಪ್ರಕ್ರಿಯೆ ನಡೆಯುತ್ತೆ. ಆ ನಂತರದಲ್ಲಿ ಅವರನ್ನ ಪೊಲೀಸ್ ಕಸ್ಟಡಿಗೆ ಕೇಳುವಂತ ಕೆಲಸಗಳು ಪೊಲೀಸರ ಕಡೆಯಿಂದ ಆಗುತ್ತೆ. ಹೀಗೆ ಕೆಲವೇ ಹೊತ್ತಿನಲ್ಲಿ ದರ್ಶನ್ ನ್ಯಾಯಾಲಯಕ್ಕೆ ಹಾಜರುಪಡಿಸುವಂತ ಪ್ರಕ್ರಿಯೆ ನಡೆಯುತ್ತೆ. ದರ್ಶನ್ ಸೇರಿ 13 ಆರೋಪಿಗಳನ್ನು ಕೂಡ ಕೋರ್ಟ್ಗೆ ಹಾಜರುಪಡಿಸುವಂತ ಕಾರ್ಯ ನಡೆಯುತ್ತೆ. 24ನೇ ACMM ನ್ಯಾಯಾಲಯದ ಮುಂದೆ ಅವರನ್ನ ಹಾಜರುಪಡಿಸ್ತಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಬಹಳ ತಡ ಆದ್ರೆ ಅದು ಸ್ವಲ್ಪ ಕಷ್ಟ ಸಾಧ್ಯನೇ ಆಗ್ಬೋದು. ಯಾಕಂದ್ರೆ ನ್ಯಾಯಾಧೀಶರ ಮನೆ ಕಡೆಗೆ ಅವರನ್ನ ಕರ್ಕೊಂಡು ಹೋಗ್ಬೇಕಂತದ್ದು ಅನಿವಾರ್ಯತೆ ಬರ್ಬೋದು. ಆ ಕಾರಣಕ್ಕಾಗಿನೇ ಈಗ ಕೂಡಲೇ ಅವರನ್ನ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸುವಂತ ಕಾರ್ಯ ನಡೆಯುತ್ತೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇಂಟ್ರೆಸ್ಟಿಂಗ್ಲಿ ಅವ್ರ ಪರವಾದಂತ ವಕೀಲರೊಬ್ರು ಬಂದಿದ್ರು, ಬಹುಶಃ ಅರುಣ್ ಅನಿಲ್ ಅನ್ನುವಂಥದ್ದು ವಕೀಲರು. ನೀವು ದರ್ಶನ್ ಪರವಾಗಿ ವಕಾಲತ್ತು ವಹಿಸ್ತಾರೆ ಎಲ್ಲರೂ? ಇಲ್ಲ ಇಲ್ಲ ಇಲ್ಲ, ನಾನು ದರ್ಶನ್ ಪರವಾಗಿ ಮಾತ್ರ ವಕೀಲತ್ತು ವಹಿಸೋಕೆ ಬಂದಿರೋದು ಅನ್ನುವಂಥದ್ದು ಅವ್ರು ಹೇಳ್ತಾ ಇದ್ರು. ಹಾಗಾಗಿ ಈಗ ಉಳಿದಂತ ಆರೋಪಿಗಳೇನಿದ್ದಾರೆ ಅವರೆಲ್ಲರೂ ಈಗ ಮತ್ತೆ ವಕೀಲರುಗಳನ್ನ ಕರ್ಸ್ಕೊಳ್ಬೇಕಂತದ್ದು ಅನಿವಾರ್ಯತೆ ಇದೆ. ಬಹುತೇಕ ಅವ್ರವ್ರ ಪರವಾಗಿ ವಾದ ಹೂಡುವಂತ ನಿಟ್ಟಿನಲ್ಲಿ ಇಲ್ಲಿ ಎಲ್ರಿಗೂ ಸೇರಿ ಒಬ್ರು ವಕೀಲರು ಅನ್ನುವಂಥದ್ದು ಫಿಕ್ಸ್ ಆದಂತ ರೀತಿಯಾಗಿ ಕಂಡು ಬರ್ತಾ ಇಲ್ಲ. ಹಂಗೇನಾದ್ರು ಫಿಕ್ಸ್ ಮಾಡೋಕೋದ್ರೆ ದರ್ಶನ್ ಅವರು ಸಮಸ್ಯೆ ಅವರಿಗೆ ಹೆಚ್ಚಾಗ್ಬೋದಾ ಅಂತ ಚಾನ್ಸಸ್ ಇರುತ್ತೆ. ಈ ಕಾರಣಕ್ಕಾಗಿನೇ ಆ ಕಡೆಗೆ ಬಹುಶಃ ಅವ್ರು ಅದು ಹೇಳ್ದಂಗೆ ಅವರ ಪರವಾಗಿ ಈಗ ವಿಜಯಲಕ್ಷ್ಮಿ ಅವ್ರ ಕಡೆನೂ ಕೂಡ ಅವರು ಕೂಡ ಈಗ ವಕೀಲರನ್ನೆಲ್ಲ ನೇಮಿಸುವಂತ ಕಾರ್ಯಕ್ಕೆ ಕೂಡ ಅವ್ರು ಮುಂದಾಗ್ತಾರೆ. ಹಾಗಾಗಿ ವಿಜಯಲಕ್ಷ್ಮಿ ಕಡೆಯವರು ಅಂದ್ರೆ ಈ ವಿಜಯಲಕ್ಷ್ಮಿ ಅವ್ರ ಸೋದರನೇ ಬಂದಿದ್ದು ಅನ್ನುವಂಥದ್ದು ಗೊತ್ತಾಯ್ತು. ಅವ್ರು ಹೋಗ್ಬಿಟ್ಟು Pavithra Gowda ಂಗು ಸೇರಿ ವಾದ ಮಾಡಿ ಅಂತ ಹೇಳ್ತಾರ? ಹೇಳಲ್ಲ. ಈ ಕಾರಣಕ್ಕಾಗಿನೇ ದರ್ಶನ್ ಅವ್ರ ಪರವಾಗಿ ಒಂದು ವಕೀಲರು ಬಂದಿದ್ದಾರೆ. ಅದನ್ನು ಹೊರತುಪಡಿಸಿಯೂ ಕೂಡ ಬಹಳಷ್ಟು ವಕೀಲರುಗಳು ಇದಕ್ಕೆ ಸಂಬಂಧಪಟ್ಟಾಗೆ ನಿಯೋಜನೆ ಆಗ್ಬೋದು ಅಂತ ಚಾನ್ಸಸ್ ಇದೆ. ಅದು ಅವರು ಸಹಜವಾಗಿ ಕಾನೂನಾತ್ಮಕ ಪ್ಲಾನ್ ಅನ್ನ ಮಾಡ್ತಾರೆ. ಹಾಗಾಗಿ ಅದು ನೋಡ್ಬೇಕಿದೆ ಯಾರು ವಕೀಲರು ವಾದವನ್ನ ಯಾರ್ಯಾರ ಪರವಾಗಿ ಹೂಡೋರಿದ್ದಾರೆ, ಏನು ಎತ್ತ ಅನ್ನುವಂಥದ್ದು. ಬಟ್ ಇಲ್ಲಿ ದರ್ಶನ್ ಅವರ ವಿರುದ್ಧವಾಗಿ ಬುಕ್ ಆಗಿರುವಂಥದ್ದು 302 ಕೇಸ್ ಅಂತ ಅಂದ್ರೆ ಮರ್ಡರ್ಗೆ ಸಂಬಂಧಪಟ್ಟ ಹಾಗೆ. ನಟ ದರ್ಶನ್ ಅವರನ್ನ ಮೆಡಿಕಲ್ ಚೆಕಪ್ಗೆ ಕರೆದೊಯ್ದಿದ್ದಾರೆ ಪೊಲೀಸರು. 13 ಆರೋಪಿಗಳನ್ನ ಪೊಲೀಸರು ಕರೆದೊಯ್ದಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಬಟ್ ಒಂದು ಮೂಲದ ಮಾಹಿತಿ ಪ್ರಕಾರವಾಗಿ 11 ಜನದ್ದೇನೋ ಮೆಡಿಕಲ್ ಟೆಸ್ಟ್ ಆಗಿದೆ ಅನ್ನುವಂಥದ್ದು ನಮ್ಗೆ ಸಿಕ್ಕಿದ್ದಂತ ಮಾಹಿತಿ. ಬಟ್ ಈಗ ನಟ ದರ್ಶನ್ ಅವರನ್ನ ಮೆಡಿಕಲ್ ಚೆಕಪ್ಗೆ ಪೊಲೀಸರು ಕರೆದೊಯ್ದಿದ್ದಾರೆ ಅನ್ನುವಂಥ ಸಂಗತಿ ತಿಳಿದು ಬರ್ತಾ ಇದೆ. ಅಂದ್ರೆ ಅವ್ರನ್ನ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಿಂದನೇ ಈಗ ಕರ್ಕೊಂಡು ಹೋಗ್ಬೇಕಾಗಿರುತ್ತೆ. ಬಹುಶಃ ಈಗ ಕೂಡಲೇ ಬೌರಿಂಗ್ ಹಾಸ್ಪಿಟಲ್ ಕಡೆಗೆ ಅವರನ್ನ ಕರ್ಕೊಂಡು ಹೋಗುವಂತ ಕಾರ್ಯ ಆಗಿದೆ ಅಂತ ಕಾಣಿಸುತ್ತೆ. ಬಟ್ ಈ ಟೈಮ್ನಲ್ಲಿ ಅವ್ರು ಯಾವ ಕಡೆಯಿಂದ ಹೋಗಿದ್ದಾರೆ, ಏನು ಎತ್ತ, ಇದಿನಷ್ಟೇ ಗೊತ್ತಾಗಬೇಕಾಗಿರುತ್ತ ಸಂಗತಿ. ಯಾಕಂತಂದ್ರೆ ದರ್ಶನ್ ಅವರನ್ನ ಮೆಡಿಕಲ್ ಚೆಕಪ್ಗೆ ಕರ್ಕೊಂಡು ಹೋಗೋದು ಅಥವಾ ಮೆಡಿಕಲ್ ಟೆಸ್ಟ್ಗೆ ಕರ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಸಹಜವಾಗಿ ಸ್ಟೇಷನ್ನ ಮುಂಭಾಗದಿಂದ ಹೋದ್ರೆ ಗೊತ್ತಿರುವಂಥ ಸಂಗತಿನೇ. ಅಂದ್ರೆ ವಿಜುವಲ್ಸ್ ಮತ್ತೊಂದು ಮಾಧ್ಯಮದವರು ಕೂಡ ಇದ್ದಾರೆ, ಅವರ ಅಭಿಮಾನಿಗಳು ಕೂಡ ಇದ್ದಾರೆ. ಏನಾದ್ರು ಗೊಂದಲ ಆಗ್ಬೋದು ಅಂತ ಹೇಳಿ ಇನ್ನೇನಾದ್ರು ಬದಲಿ ಮಾರ್ಗದಿಂದ ಕರ್ಕೊಂಡು ಹೋಗ್ತಾ ಇದ್ದಾರೋ ಗೊತ್ತಿಲ್ಲ. ಸೊ ಬಹುಶಃ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆ ಅಂತ ಅಂದ್ರೆ ಬಹಳ ಏನು ಬದಲಿ ಮಾರ್ಗ ಹುಡ್ಕೋಕ್ ಸಾಧ್ಯ ಇಲ್ಲ. ಯಾಕಂತಂದ್ರೆ ಹಿಂದೆ ಇರುವಂಥದ್ದು ಬಹಳ ದೊಡ್ಡ ಗುಡ್ಡ, ಪಕ್ಕದಲ್ಲಿರುವಂಥದ್ದು ತೆರಿಗೆ ಭವನ. ಹಾಗಾಗಿ ಯಾವ ಬದಿಯಿಂದ ಕರ್ಕೊಂಡು ಹೋಗಿದ್ದಾರೆ ಗೊತ್ತಿಲ್ಲ. ಸೊ ಅಂತೂ ಈಗ ಅವ್ರನ್ನ ಕರ್ಕೊಂಡು ಹೋಗುವಂಥ ಮೂವ್ಮೆಂಟ್ ಅಂತೂ ನಮ್ಗೆ ಲಭ್ಯ ಆಗ್ತಾ ಇದೆ. ಸೊ ನಾವಿಲ್ಲಿ ನೋಡ್ತಾ ಇದೀವಲ್ಲ, ದರ್ಶನ್ ಅವರನ್ನ ಪೊಲೀಸರು ಇದೀಗ ಬೌರಿಂಗ್ ಆಸ್ಪತ್ರೆ ಕಡೆಗೆ ಕರ್ಕೊಂಡು ಹೋಗ್ತಾ ಇರುವಂಥ ಸಂದರ್ಭವನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ.
ಅವರ ಜೊತೆಗೇನೆ ಇನ್ನುಳಿದಂಥ ಆರೋಪಿಗಳು ಕೂಡ ಇದ್ದಾರೆ ಅನ್ನುವಂಥ ಸಂಗತಿ ತಿಳಿದು ಬರ್ತಾ ಇದೆ. ಬಹುಶಃ ಅವ್ರನ್ನೆಲ್ಲ ಈಗ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಬೇಕಂತದ್ದು ಅನಿವಾರ್ಯತೆ ಇರುವಂಥ ಕಾರಣಕ್ಕಾಗಿ ಎಲ್ಲರನ್ನೂ ಒಂದೇ ಜೀಪ್ನಲ್ಲಿ ಕರ್ಕೊಂಡೋಗಿ ಅದರಲ್ಲಿ ಒಂದಿಬ್ಬರನ್ನ ಮೆಡಿಕಲ್ ಟೆಸ್ಟ್ ಮಾಡಿಸಿ, ಉಳಿದಂಥವ್ರನ್ನ ಅಲ್ಲೇ ಕೂರಿಸಿ, ಅದಾದ ನಂತರದಲ್ಲಿ ಅವ್ರದ್ದೇನೋ ಮೆಡಿಕಲ್ ಟೆಸ್ಟ್ ಆಗಿದೆ ಅಂತ ಹೇಳಲಾಗ್ತಾ ಇದ್ದಾರೆ. ಹೀಗಾಗಿ ಅವ್ರನ್ನೆಲ್ಲ ಆ ನಂತರದಲ್ಲಿ ನ್ಯಾಯಾಧೀಶರ ಮುಂದೆ ಕರ್ಕೊಂಡು ಹೋಗ್ತಾರ ಏನೋ ಗೊತ್ತಿಲ್ಲ. ನೋಡಿ, ಇಲ್ಲಿ ನಾವು ಗಮನಿಸ್ತಾ ಇದ್ದೀವಿ, ಇದು ಬೋರಿಂಗ್ ಆಸ್ಪತ್ರೆ ಆವರಣ, ಇದು ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣಾ ಆವರಣ ನಾವಿಲ್ಲಿ ನೋಡ್ತಾ ಇರುವಂತದ್ದು. ಸೊ ಅನ್ನಪೂರ್ಣೇಶ್ವರಿ ನಗರದ ಪೊಲೀಸ್ ಠಾಣಾ ಆವರಣದಿಂದ ಅವ್ರನ್ನ ಕರ್ಕೊಂಡು ಹೋಗ್ತಾ ಇರುವಂತ ಸಂದರ್ಭ. ಇದೇ ಜೀಪ್ನಲ್ಲಿ ದರ್ಶನ್ ಅವರು ಕೂಡ ಇದ್ದಾರೆ. ಒಂದು ಟಿಂಟೆಡ್ ಗ್ಲಾಸ್ ಮಾದರಿಯ ಏನು ಗ್ಲಾಸ್ ಆಗಿದ್ದಂತ ಕಾರಣಕ್ಕಾಗಿ ಬಹಳ ಕ್ಲಿಯರ್ ಆಗಿ ಆ ಮುಖಚಹರೆ ಗೊತ್ತಾಗ್ತಾ ಇರಲಿಲ್ಲ. ಒಳಗೆ ದರ್ಶನ್ ಅವರು ಕೂತಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಆಮೇಲೆ ಮಳೆ ಬೇರೆ ಬಹಳ ಬರ್ತಾ ಇದೆ. ಈಗ ನಾವು ನೋಡ್ತಾ ಇದೀವಲ್ಲ, ರಿಂಗ್ ರೋಡ್ ನಲ್ಲಿ ಈಗ ಹೋಗ್ತಾ ಇದ್ದಾರೆ ಅಂತ ಕಾಣಿಸುತ್ತೆ. ಹೌದು, ರಿಂಗ್ ರೋಡ್ ನಲ್ಲಿ ಬರ್ತಾ ಇದ್ದಾರೆ. ಈಗ ಬಹುಶಃ ನಾಯಂಡಹಳ್ಳಿ ಕಡೆಗೆ ಬರ್ತಾರೆ. ನಾಯಂಡಹಳ್ಳಿಯಿಂದ ಬೋರಿಂಗ್ ಹಾಸ್ಪಿಟಲ್ ಕಡೆಗೆ ಮೈಸೂರು ರೋಡ್ ಮಾರ್ಗವಾಗಿ ಅವ್ರು ಬರ್ತಾರೆ ಅಂತ ಕಾಣಿಸುತ್ತೆ. ಇದೇ ಇರುವಂತಹ ಸಂದರ್ಭದಲ್ಲಿ ಈಗ ಬಹಳ ಸುಲಭವಾದಂತ ಮಾರ್ಗ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಸ್ಟೇಷನ್, ಅದಾದ ನಂತರದಲ್ಲಿ ಮಾಳ್ಗಾಲದಿಂದ ಬರ್ತಾ ಕೆಳಗಡೆ ಅಂಡರ್ ಪಾಸು, ಅದಾದ ನಂತರದಲ್ಲಿ ring road, so ring road ಆದ ನಂತರದಲ್ಲಿ ನಾಯಂಡಹಳ್ಳಿ, ದೀಪಾಂಜಲಿ ನಗರ, ಮೈಸೂರು ರೋಡು, ಸಿರ್ಸಿ ಸರ್ಕಲ್ಲು ಅಂದ್ರೆ ಆ ಫ್ಲೈಓವರು, ಅದಾದ ನಂತರದಲ್ಲಿ ಬೋರಿಂಗ್ ಹಾಸ್ಪಿಟ್ಲು. ಬಹುಶಃ ಈ ಮಾರ್ಗದಲ್ಲಿ ಈಗ ಅವ್ರನ್ನ ಕರ್ಕೊಂಡ್ ಬರ್ತಾರೆ. ಸಂಜೆ ಆಗಿರುವಂತಹ ಸಂದರ್ಭದಲ್ಲಿ ಬಹಳ ಟ್ರಾಫಿಕ್ ಕೂಡ ಇರುತ್ತೆ. ಹಾಗಂತ ಇವ್ರಿಗೇನು ಝೀರೋ ಸಿಗ್ನಲ್ಲು ಮಂತದ್ದು ಮಾಡುವಂಥದ್ದು ಸಾಧ್ಯತೆ ಇಲ್ಲ ಅಂತ ಕಾಣಿಸುತ್ತೆ. ಒಳಗೇನೆ ಅಲ್ಲಿ ಮೆಡಿಕಲ್ ಟೆಸ್ಟ್ ಮಾಡೋದಕ್ಕೆ ಬೇಡ ಅಂತೇಳಿ ಮುಂದೆ ಕರ್ಕೊಂಡು ಹೋಗಿರುವಂಥ ಕಾರಣಕ್ಕಾಗಿ ಇನ್ನು ಝೀರೋ ಸಿಗ್ನಲ್ಲು ಮತ್ತೊಂದು ಚಾನ್ಸಸ್ ಕಮ್ಮಿ. ಬಟ್ ನೋಡಿ, ಅವ್ರ ಅಭಿಮಾನಿಗಳು ಅಲ್ಲಿ ಕೂಡ ಸ್ಟೇಷನ್ ಮುಂದೆ ಇದ್ದು, ಸೊ ದರ್ಶನ್ ಅವ್ರು ಬರ್ತಾ ಇದ್ದಾಗೆ ಅವರಿಗೆ ಜೈಕಾರ ಹಾಕ್ತಾ ಇರುವಂಥ ಸಂದರ್ಭವನ್ನು ನಾವಿಲ್ಲಿ ನೋಡ್ಬೋದಾಗಿದೆ. ಸೊ ಇಲ್ಲಿ ನಾವು ನೋಡ್ತಾ ಇದೀವಲ್ಲ, ಇದು ದರ್ಶನ್ ಅವರನ್ನ ಕರ್ಕೊಂಡು ಇದೀಗ ಮೆಡಿಕಲ್ ಟೆಸ್ಟ್ಗೆ ಒಳಪಡಿಸುವಂತ ನಿಟ್ಟಿನಲ್ಲಿ ಪ್ರಕ್ರಿಯೆಗಳನ್ನ ಮಾಡಬೇಕಾಗಿದೆ. ಅದಾದ ನಂತರ ಕೋರ್ಟ್ಗೂ ಕೂಡ ಅವರನ್ನ ಹಾಜರುಪಡಿಸಬೇಕಾಗಿದೆ. ಹಾಗಾಗಿ ಆ ಪ್ರಕ್ರಿಯೆಗಳು ಸದ್ಯ ನಡೀತಾ ಇರುವಂತಹ ಸಂದರ್ಭವನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ.
ನೋಡಿ, ಇಲ್ಲಿ ದರ್ಶನ್ ಅವರನ್ನ ಕರ್ಕೊಂಡು ಹೋಗ್ತಾ ಇರುವಂತಹ ಸಂದರ್ಭ. ದರ್ಶನ್ ಅವರು ಕೂಡ ಸೇರಿದಂಗೆ 13 ಆರೋಪಿಗಳನ್ನ ಹೀಗೆ ಕರ್ಕೊಂಡು ಹೋಗ್ಲಾಗ್ತಾ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಯಾರು 13 ಆರೋಪಿಗಳು? ಪಟ್ಟಣಗೆರೆ ಜಯಣ್ಣ ಅವರಿಗೆ ಸಂಬಂಧಪಟ್ಟ ಹಾಗೆ ಸಂಬಂಧಿ ಒಬ್ರು, ಅದಾದ ನಂತರ ಇದರಲ್ಲಿ ದರ್ಶನ್ ಅವರ ಅಭಿಮಾನಿಗಳ ಸಂಘಟನೆಗೆ ಸಂಬಂಧಪಟ್ಟ ಹಾಗಿನ ಈ ಅಧ್ಯಕ್ಷರುಗಳು ಇಂಥವರು ಕೂಡ ಇದ್ದಾರೆ. ಆಮೇಲೆ ಅವರ ಪರ್ಸನಲ್ ಮ್ಯಾನೇಜರ್ ನಾಗರಾಜು, ಆಮೇಲೆ ದರ್ಶನ್ ಅವರ ಆಪ್ತ ದೀಪಕ್ ಕುಮಾರ್ ಅಂತ ಹೇಳಿ, ಆಮೇಲೆ ದರ್ಶನ್ ಫ್ಯಾನ್ಸ್ ಅಸೋಸಿಯೇಷನ್ ಅಧ್ಯಕ್ಷ ಕಾರ್ತಿಕ್ ಅಂತ ಹೇಳಿ, ಆಮೇಲೆ ಪದ್ರೋಶ್ ಅಂತೇಳಿ ಅವರು ಕೂಡ ಒಂದು ಹೋಟೆಲ್ ಉದ್ಯಮಿ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ, ಅವರು ಕೂಡ ಇದ್ದಾರೆ. ಆಮೇಲೆ ಬನ್ನೇರ್ಘಟ್ಟದ ಮೂಲದ ನಿಖಿಲ್ ನಾಯಕ್ ಅಂತೇಳಿ ಅವರು ಕೂಡ ಅವರ ಆಪ್ತ. ಸೊ ಎಂ ಲಕ್ಷ್ಮಣ್ ಅಂತೇಳಿ ಅವರು ಕೂಡ ದರ್ಶನ್ ಅವರ ಆಪ್ತ. ಅದಾದ ನಂತರ ದರ್ಶನ್ ಅಭಿಮಾನಿ ಬಳಗದ ಮತ್ತೋರ್ವ ಅಧ್ಯಕ್ಷ, ಚಿತ್ರದುರ್ಗ ಮೂಲದ ಅಧ್ಯಕ್ಷ ಅವರು ರಾಘವೇಂದ್ರ ಅಂತೇಳಿ. ಈ ರಾಘವೇಂದ್ರನೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಪ್ರಮುಖವಾದಂಥ ಕಿಂಗ್ ಪಿನ್. ಯಾಕಂದ್ರೆ ರೇಣುಕಾ ಸ್ವಾಮಿಯನ್ನ ಚಿತ್ರದುರ್ಗದಿಂದ ಕರ್ಕೊಂಡ್ಬಂದಿರೋದು ಆತನೇ. ಹೀಗೆ ಕೆಲವೇ ಹೊತ್ತಿನಲ್ಲಿ ದರ್ಶನ್ ರನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸುವಂತಹ ಪ್ರಕ್ರಿಯೆ ನಡೆಯುತ್ತೆ. ದರ್ಶನ್ ಸೇರಿ 13 ಆರೋಪಿಗಳು ಕೋರ್ಟ್ಗೆ ಹಾಜರುಪಡಿಸಲಾಗುತ್ತೆ. 24ನೇ ACMM ನ್ಯಾಯಾಲಯದ ಮುಂದೆ ದರ್ಶನ್ ಅವರನ್ನ ಹಾಜರುಪಡಿಸಲಾಗುತ್ತೆ. ಠಾಣೆಯಿಂದ ಸದ್ಯ ದರ್ಶನ್ ರನ್ನ ಕರೆದೊಯ್ತಾ ಇದ್ದಾರೆ ಪೊಲೀಸರು ಅನ್ನುವಂತ ಸಂಗತಿ ತಿಳಿದು ಬರ್ತಾ ಇದೆ. ವಿಚಾರ ಅಂತಂದ್ರೆ ಈಗ ಮೊದಲಿಗೆ ದರ್ಶನ್ ಅವರ ಮೆಡಿಕಲ್ ಟೆಸ್ಟ್ ಮಾಡಿಸ್ಬೇಕಾದಂಥದ್ದು ಪ್ರಕ್ರಿಯೆಯ ಒಂದು ಭಾಗ. ಗೊತ್ತಿಲ್ಲ ಅದೇನಾದ್ರು ಸ್ಟೇಷನ್ ಅಲ್ಲೇ ಆಗಿ ಮತ್ತೇನಾದ್ರೂ ಆಗಿ ಅನ್ನೋ ಕರ್ಕೊಂಡು ಹೋಗುವಂಥದ್ದು ಆಗುತ್ತಾ ಅನ್ನುವಂಥದ್ದು ಮೊದಲಿಗೆಲ್ಲ ಒಂದಷ್ಟು ಗೊಂದಲ ಇತ್ತು. ಅದಾದ ನಂತರ ಇಲ್ಲ ಬೌರಿಂಗ್ ಆಸ್ಪತ್ರೆಗೆ ಅವರನ್ನ ಕರ್ಕೊಂಡು ಹೋಗಲಾಗುತ್ತೆ ಮೆಡಿಕಲ್ ಟೆಸ್ಟ್ ಮಾಡಿಸುವಂತ ನಿಟ್ಟಿನಲ್ಲಿ ಅಂತಲೂ ಹೇಳಲಾಗ್ತಾ ಇತ್ತು. ಸೊ ಇದೀಗ ಅಂತೂ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಿಂದ ದರ್ಶನ್ ಅವರನ್ನ ಕರ್ಕೊಂಡು ಹೊರಟಿರುವಂತಹ ವೆಹಿಕಲ್ಗಳಂತೂ ಮೂವ್ ಆಗಿದೆ. ಸೊ ಅವೀಗ ಬೌರಿಂಗ್ ಹಾಸ್ಪಿಟಲ್ ಕಡೆ ಹೋಗುತ್ತೋ ಅಥವಾ ನ್ಯಾಯಾಲಯದ ಕಡೆಗೆ ಹೋಗುತ್ತೋ ಅನ್ನುವಂಥ ನೋಡ್ಬೇಕಿದೆ. ನ್ಯಾಯಾಲಯಕ್ಕೆ ಹೋಗ್ತಾ ಇದೆ ಅಂತಂದ್ರೆ ಬಹುಶಃ ಮೆಡಿಕಲ್ ಟೆಸ್ಟ್ ಅನ್ನ ಏನಾದ್ರು ಸ್ಟೇಷನ್ ಅಲ್ಲೇ ಮಾಡಿಸಿದ್ರ ಅನ್ನುವಂಥದ್ದು ಪ್ರಶ್ನೆ ಬರುತ್ತೆ. ಬಟ್ ಏನು ಅಂತ ಅಂದ್ರೆ ದರ್ಶನ್ ರನ್ನ ಒಬ್ಬ ಸಾಮಾನ್ಯ ಆರೋಪಿ ರೀತಿಯಾಗಿ ಇಲ್ಲಿ ನೋಡ್ಬೇಕಾಗುತ್ತೆ. ಈಗ ಇವರು ನಾವು ಮೆಡಿಕಲ್ ಟೆಸ್ಟ್ ನ ಸ್ಟೇಷನ್ಗೆ ಖರ್ಚು ಮಾಡೋದು, ಮುಂದಿನ ದಿನಗಳಲ್ಲಿ ಇನ್ನೊಂದಷ್ಟು ಮಂದಿ ನಮ್ಮ ಟೆಸ್ಟ್ ಇಲ್ಲೇ ಮಾಡಿ ಅಂತ ಹೇಳೋದು, ಸೊ ಈ ತರದ್ದೆಲ್ಲ ಆಗ್ಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಮೆಡಿಕಲ್ ಟೆಸ್ಟ್ ಅನ್ನ ನಾವು ಬೌರಿಂಗ್ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಮಾಡಿಸೋಣ ಅನ್ನುವಂಥ ನಿಟ್ಟಿನಲ್ಲಿ ಪೊಲೀಸರು ಆನಂತರ ನಿರ್ಧಾರ ಮಾಡುದು ಅಂತ ನಾವು ಕೇಳ್ಪಡ್ತಾ ಇದ್ವಿ. ಬಟ್ ಈಗ ನೋಡ್ಬೇಕಿದೆ ಅದೇನಾಗಿದೆ ಏನು ಎತ್ತ ಅನ್ನುವಂಥದ್ದು, ಮೆಡಿಕಲ್ ಟೆಸ್ಟ್ ಆಗಿದೆಯೋ ಮತ್ತೊಂದು ಅನ್ನುವಂಥದ್ದು. ನೋಡಿ, ಇದೇ ವೆಹಿಕಲ್ ಸದ್ಯ ದರ್ಶನ್ ಸೇರಿದಾಗೆ ಉಳಿದಂತ ಆರೋಪಿಗಳು ಇರುವಂತ ಒಂದು ವೆಹಿಕಲ್ಗಳನ್ನು ನಾವಿಲ್ಲಿ ನೋಡ್ಬೋದಾಗಿದೆ. ಆಮೇಲೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಗೊತ್ತಿಲ್ಲ ದರ್ಶನ್ ಅವರು ಈ ಸಂಗತಿಯನ್ನು ಹೇಗೆ ಫೇಸ್ ಮಾಡಿದ್ರು ಅಂತ ಹೇಳಿ. ಯಾಕಂತಂದ್ರೆ ಯಾರು ದರ್ಶನ್ ಹಾಗೆ ಅವರ ಹುಡುಗರ ಕಡೆಯಿಂದ ಕೊಲೆ ಆಗಿದ್ದಾನೆ ಅನ್ನುವಂಥದ್ದು ಆರೋಪ ಕೇಳಿ ಬರ್ತಾ ಇದೆಯೋ, ರೇಣುಕಾ ಸ್ವಾಮಿ ಅವ್ರ ತಂದೆ ತಾಯಿ ಕೂಡ ಅಲ್ಲೇ ಇದ್ರು. ಪಾಪ ಅವರ ಗೋಳಾಟ ಅಂತೂ ನೋಡಕ್ಕಾಗ್ತಾ ಇರಲಿಲ್ಲ. ಆಮೇಲೆ ಇನ್ನೊಂದು ಸಂಗತಿ ಅಂತ ಅಂದ್ರೆ ರೇಣುಕಾ ಸ್ವಾಮಿಯವರ ಪತ್ನಿ 3 ತಿಂಗಳು ಗರ್ಭಿಣಿ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹೀಗಾಗಿ ಅಂಥದ್ದೊಂದು ಕ್ಲಿಷ್ಟಕರವಾದಂಥ ಸನ್ನಿವೇಶವನ್ನು ಅವ್ರು ಹೇಗೆ ನಿಭಾಯಿಸಿದ್ರು, ಅದನ್ನ ಹೇಗೆ ಫೇಸ್ ಮಾಡಿದ್ರು ಅನ್ನುವಂಥದ್ದು ನಮ್ಗೆ ಇನ್ನಷ್ಟೇ ಗೊತ್ತಾಗಬೇಕು. ಅದಕ್ಕೂ ಮೀರಿ ಇನ್ನೊಂದು ಸಂಗತಿ ಅಂತ ಅಂದ್ರೆ ಆ ರೇಣುಕಾ ಸ್ವಾಮಿ ಕೂಡ ದರ್ಶನ್ ಅವರ ದೊಡ್ಡ ಅಭಿಮಾನಿ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಏನೋ ತಮ್ಮ ಅಂದರೆ Pavithra Gowda ಅವ್ರಿಗೆ ಬೈದ ಅನ್ನುವಂಥ ಕಾರಣಕ್ಕಾಗಿ ಆ ಸಿಟ್ಟಿನಲ್ಲಿ ಅವತ್ತು ಏನೇನು ನಿರ್ಧಾರ ತೆಗೆದುಕೊಂಡ್ರೋ ಅದು ಗೊತ್ತಿಲ್ಲ. ಅದ್ರಲ್ಲಿ ದರ್ಶನ್ ಅವ್ರು ಭಾಗಿಯಾಗಿದ್ರು, ಮತ್ತೊಂದು ಅವ್ರ ವೆಹಿಕಲ್ಗಳು ಕೂಡ ಅಲ್ಲೇ ಓಡಾಡಿರುವಂಥದ್ದು, ಮತ್ತೊಂದು ಇದೆಲ್ಲ ಪತ್ತೆ ಆಗ್ತಾ ಇರುವಂಥದ್ದು ನೋಡಿದ್ರೆ ಏನೇನಾಗಿದೆಯೋ ಅನ್ನುವಂಥದ್ದು ಗೊತ್ತಿಲ್ಲ. ಅದರಲ್ಲೂ ದರ್ಶನ್ ಅವರು ತಮ್ಮ ಎದೆ ಮೇಲೇನೆ ಸೆಲೆಬ್ರಿಟೀಸ್ ಅನ್ನುವಂಥದ್ದನ್ನೆಲ್ಲ ಟ್ಯಾಟೂ ಹಾಕ್ಸ್ಕೊಂಡಿದ್ರು ಅಂತ ಅಂದರೆ ತಮ್ಮ ಅಭಿಮಾನಿಗಳನ್ನು ಅವರು ಸೆಲೆಬ್ರಿಟೀಸ್ ಅನ್ನುವಂಥ ರೀತಿಯಾಗಿ ಕನ್ಸಿಡರ್ ಮಾಡ್ತಾ ಇದ್ರು. ಸೊ ಅಂಥ ಸೆಲೆಬ್ರಿಟಿಗೆ ದರ್ಶನ್ ಹೊಡೆದಿರ್ತಾರ? ಇದು ಸಹಜವಾಗಿ ಇಲ್ಲಿ ಮೂಡುವಂಥ ಪ್ರಶ್ನೆಗಳಾಗಿರುತ್ತವೆ. ಬಟ್ ಏನೇನಾಗಿದೆ ಅನ್ನುವಂಥದ್ದು ಗೊತ್ತಿಲ್ಲ. ಇದಕ್ಕೆ ಸಂಬಂಧಪಟ್ಟ ಹಾಗೇನ ಆರೋಪಿಗಳು ಕೂಡ ಈಗ ಆಲ್ರೆಡಿ ಪೊಲೀಸರ ಮುಂದೆ ಭಾಳಷ್ಟು ಸ್ಟೇಟ್ಮೆಂಟ್ಸನ್ನು ಮಾಡಿರ್ತಾರೆ. ಆಮೇಲೆ ವಿಚಾರ ಅಂತಂದರೆ ಆ ವ್ಯಕ್ತಿಗೆ ಹೊಡೆಯುವಂಥ ಸಂದರ್ಭದಲ್ಲೂ ಕೂಡ ಆತ, ನಾನು ಕೂಡ ದರ್ಶನ್ ಅವರ ದೊಡ್ಡ ಫ್ಯಾನ್, ಡಿ ಬಾಸ್ ಫ್ಯಾನ್ ನಾನು, ಸೊ ನಾನು ಇಲ್ಲಿ ಮಾಡಿದ್ದೇನು ಅಂತ ಅಂದರೆ Pavithra Gowda ನಮ್ಮ ಅಣ್ಣ ಅತ್ತಿಗೆ ಲೈಫ್ ಹಾಳಾಗ್ತಾ ಇತ್ತು, ಆ ಕಾರಣಕ್ಕಾಗಿ ನಾನು ಹಂಗೆ ಮಾಡಿದೆ ಅಂತೆಲ್ಲ ಆತ ಭಾಳಷ್ಟು ಗೋಗರ್ದ ಅನ್ನುವಂಥದ್ದನ್ನು ಕೂಡ ನಾವು ಕೇಳ್ಪಡ್ತಾ ಇರುವಂಥದ್ದು. ಬಟ್ ಅದನ್ನು ಮೀರಿ ದರ್ಶನ್ ಅವ್ರ ಹುಡುಗರು ಆ ಮಟ್ಟಿಗೆ ಆತನ ಮೇಲೆ ಕ್ರೌರ್ಯ ಮೆರೆದ್ರ ಅನ್ನುವಂಥದ್ದು ಇಲ್ಲಿರುವಂಥದ್ದು ಪ್ರಶ್ನೆ. ಅಥವಾ ಆ ಮಟ್ಟಿಗೆ ಸಿಟ್ಟಾಗೋದಕ್ಕೆ ಈತ Pavithra Gowda ಅವರಿಗೆ ಅದು ಏನೇನು ಮೆಸೇಜ್ ಮಾಡಿದ್ನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಆಗಿರುವಂಥ ಗೊಂದಲಗಳು ಮುಂದುವರೆದು ಇದು ಮರ್ಡರ್ ತನಕ ಬಂದಿದೆ. ಹೀಗಾಗಿ ದರ್ಶನ್ ಅವರು ಈ ಹಿಂದೆ ಅಂದರೆ ಪತ್ನಿ ಮೇಲಿನ ಹಲ್ಲೆ ವಿಚಾರವಾಗಿ ಅವರು ಒಂದಷ್ಟು ದಿನ ಜೈಲಿನಲ್ಲಿ ಇರಬೇಕಾದಂಥದ್ದು ಅನಿವಾರ್ಯತೆ ಬಂದಿತ್ತು. ಬಟ್ ಅದಾದ ನಂತರ ಅಲ್ಲಿ ಜೈಲಿಗೆ ಹೋಗೋ ತನಕದ ಪ್ರಕರಣಗಳು ಅವ್ರ ಮೇಲೆ ಅಂದರೆ ಆ ನಂತರದಲ್ಲಿ ದಾಖಲಾಗಿದ್ದು ನಾವು ನೋಡಲ್ಲ. ಬಟ್ ಭಾಳಷ್ಟು ಕೇಸ್ಗಳಾಗಿದೆ ಬಿಡಿ. ಅಲ್ಲಿ ಬಾರಲ್ಲಿ ಯಾರೋ ಹೊಡೆದ್ರು ಅನ್ನುವಂಥ ಕಾರಣಕ್ಕಾಗಿ ಬಾರ್ನಲ್ಲಿ ಕುಡಿದು ಒಂದು ಗಲಾಟೆ ಆಗಿತ್ತು ಅನ್ನುವಂಥದ್ದು ವಿಚಾರವಾಗಿ ಆಗಿರ್ಬೋದು. ಹೀಗೆ ಬೇರೆ ಬೇರೆ, ಆಮೇಲೆ ಈ ಜಗ್ಗೇಶ್ ಅವ್ರ ಮೇಲೆ ಏನೋ ಹಲ್ಲೆ ಆದಂಥ ಸಂದರ್ಭದಲ್ಲಿ ದರ್ಶನ್ ಅವರ ಅಭಿಮಾನಿ ಸಂಘದ ಹುಡುಗ ಹೋಗ್ಬಿಟ್ಟು ಹೊಡೆಯೋಕೆ ಹೋಗ್ಬಿಟ್ಟ ಅನ್ನುವಂಥದ್ದಾಗಿರ್ಬೋದು. ಈ ಥರದ್ದೆಲ್ಲ ಭಾಳ ಆಗಿದೆ. ಸೊ ಯಾವುದು ಜೈಲಿಗೆ ಹೋಗುವಂಥದ್ದು ಮತ್ತೆ ಆಗಿರಲಿಲ್ಲ.